ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಪಟ್ಟಣ ಪಂಚಾಯಿತಿ ಮಟ್ಟದಲ್ಲಿ ಏರ್ಪಡಿಸಿದ್ದ ಪುರುಷರಿಗಾಗಿ ಹಗ್ಗ ಜಗ್ಗಾಟ ಹಾಗೂ ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಸಂಸದ ramesh jigajinagi ಚಾಲನೆ ನೀಡಿದರು. vijayapura ಜಿಲ್ಲೆಯ ಬಸವನ ಬಾಗೇವಾಡಿ ವಿಧಾನಸಭಾ ಮತಕ್ಷೇತ್ರದ ಕೊಲ್ಹಾರ ಪಟ್ಟಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಹಾಗೂ ಪಂಡಿತ ದೀನ್ ದಯಾಳ್ ಉಪಾಧ್ಯಾಯ, ಮಹಾತ್ಮ ಗಾಂಧೀಜಿಯವರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಅಂಗವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹಮ್ಮಿಕೊಂಡಿದ್ದ ದೇಶೀಯ ಕ್ರೀಡೆಗಳಿಗೆ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ, ಮುಖಂಡ ಸಿಎಂ ಗಣಕುಮಾರ್, ಟಿಟಿ ಹಗೇದಾಳ್, ಈರಯ್ಯ ಮಠಪತಿ, ಇಸ್ಮಾಯಿಲ್ ತಹಶೀಲ್ದಾರ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಕ್ರೀಡೆಯಲ್ಲಿ ಕೋಲಾರ ಪಟ್ಟಣ ಪಂಚಾಯಿತಿಗೆ ಸಂಬಂಧಿಸಿದಂತೆ ಮಾತ್ರ ಪುರುಷರು, ಮಹಿಳೆಯರು ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಸ್ಥಳೀಯ ಮಟ್ಟದಲ್ಲಿ ಗೆಲುವು ಸಾಧಿಸಿದ ಪ್ರಥಮ, ದ್ವಿತೀಯ, ತೃತೀಯ ತಂಡಗಳಿಗೆ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ಬಹುಮಾನ ವಿತರಣೆ ಮಾಡಿ ಮಾತನಾಡಿದರು. ಅಂತಿಮ ಪಂದ್ಯಗಳು ಅಕ್ಟೋಬರ್ ಮೂರರಂದು ಕೋಲಾರ ಪಟ್ಟಣದ ಎಂಪಿಎಸ್ ಶಾಲಾ ಆವರಣದಲ್ಲಿ ನಡೆಯುತ್ತವೆ. ಈ ಬಸವನ ಬಾಗೇವಾಡಿ ವಿಧಾನಸಭಾ ಕ್ಷೇತ್ರದ ಹದಿನೇಳು ತಂಡಗಳು ಭಾಗವಹಿಸುತ್ತವೆ. ಇದರಲ್ಲಿ ಪ್ರಥಮ ಸ್ಥಾನ ಪಡೆದ ತಂಡಕ್ಕೆ ಇಪ್ಪತ್ತು ಸಾವಿರ, ದ್ವಿತೀಯ ಸ್ಥಾನ ಪಡೆದಕ್ಕೆ ಹದಿನೈದು ಸಾವಿರ, ತೃತೀಯ ಸ್ಥಾನ ಪಡೆದ ತಂಡಕ್ಕೆ ಹತ್ತು ಸಾವಿರ ಜೊತೆಗೆ ಪ್ರಶಸ್ತಿ ಪತ್ರವನ್ನು ಸಹ ನೀಡಲಾಗುತ್ತದೆ. ಈ ಕ್ರೀಡೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಭಾಗವಹಿಸಿ ಎಂದು ಮಾತನಾಡಿದರು.
ಹಗ್ಗ ಜಗ್ಗಾಟ ಸ್ಪರ್ಧೆ ಮತ್ತು ಹೆಣ್ಣು ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆ. ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮದಿನ ಹಾಗೂ ಎಸ್ ಎಲ್ ಭೈರಪ್ಪನವರು ನಮ್ಮ ಕವಿ ಸಾಹಿತಿಗಳು, ಅವರು ನಿನ್ನೆ ಒಂದು ಗುಂಡಿ ಹೆಚ್ಚಾದಾಗ ಅವ್ರು ಗೆದ್ದಿರ್ತಾನಷ್ಟ. ಸಮಬಲ ಇತ್ತಲ್ಲೆಲ್ಲ ಎರಡು ತಂಡದಾಗ. ಮತ್ತು ಬಹಳ ಮಂದಿ ಈಗ ಒಕ್ಕಲ್ತನ ಮಾಡೋರು ಯಾರು ಕೈ ದಡ್ಡ ಬಿದ್ದಿಲ್ಲ ಈಗ. ಯಾಕಂದ್ರೆ ಆ ಆ ಕೆಲಸ ಇಲ್ಲ, ಈಗ ಏನು ದಡ್ಡ ಬೀಳುವಂತ ಪರಿಸ್ಥಿತಿನೇ ಇಲ್ಲ. ಅಂತವ್ರಿಗೀಗ ಈ ಹಗ್ಗ ಹಿಡಿದ ಕೂಡಲೇ ಕೈ ಕೆತ್ತಿ ಗುಳಿ ಹೇಳೋದು ಸ್ವಾಭಾವಿಕ. ಗುಳಿ ಎದ್ರು ಕೂಡ ಸಹಿಸ್ಕೊಂಡು ಆಡಿದ್ರಲ್ಲ, ಇದು ದೊಡ್ಡದು. ದೊಡ್ಡ ಪ್ರದರ್ಶನ ಕೊಟ್ಟಿದ್ದೀರಿ, ಅದ್ಭುತವಾದ ಪ್ರದರ್ಶನ ಕೊಟ್ಟಿದ್ದೀರಿ. ನಿಮ್ಮ ಫೈನಲ್ ಪಂದ್ಯಗಳೇನು ನಡೀತಾವ ಇಂಥವು ಈ ಸದ್ದ ರೋಣಾಡ್ ನಾವು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಹೋಗಿ ಸ್ಟಾರ್ಟ್ ಮಾಡ್ಬೇಕು. ಯಾರು ಬರೋ ರೋಣಾಡ್ಕು ಬರ್ಬೇಕು ನೋಡಕ್. ಈಗ ಫೋನ್ ಬರುತ್ತೆ ಇಲ್ಲೊಂದು ಎರಡು ಇಬ್ಬರು ಗಟ್ಟಿ ಮಾಡುವ, ಎರಡು ಯಾದಿ ಮಾಡುವಂಥದ್ದು, ಅದ್ರ ಮಧ್ಯದಾಗ ಇವನ್ನ ನಡೆಸುವಂಥದ್ದು. ಸರ್ಕಸ್ ಮಾಡ್ದಂಗೆ ಆಯ್ತು ಇವತ್ತು ಬೆಳಗ್ಗೆ ನಮಗೆ. ಅಲ್ಲಿ ಹೋಗಿ ಬರ್ಬೇಕು, ಆ ಗಟ್ಟಿ ಮಾಡಲ್ಲಿ ಹೋಗ್ಬೇಕು, ಮತ್ತೆ ಇದನ್ನು ನಡೆಸ್ಬೇಕದು. ಆ ನಿರ್ಣಯ ಮಾಡಿ ಒಂದು ನಡೆಸ್ ನಡೆಸಬೇಕಾಗಿತ್ತು ಅಂದ್ರೆ. ಹೀಗಾಗಿ ಅದ್ರ ಜೊತೆಗೆ ನಮ್ಮ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಬಂದ್ರು. ನೀವೆಲ್ಲ ಕೂಡ ಸ್ವ ಇಚ್ಛೆಯಿಂದ ಬಂದು ಭಾಗವಹಿಸಿದ್ರು. ನಾವು ಖರೆ ಅದಕ್ಕೆ ನಿರ್ಣಯ ಮಾಡಿದ್ಮ್ಯಾಗ ಒಂದು ಬುಂಗ ಹಚ್ಚಿ ಬೈಕ್ನಾಗ ಕಟ್ಟಿ ಹೇಳ ಹೇಳ್ಬೇಕಾಗಿತ್ತು ಊರಾಗ. ಅದನ್ನ ಮಾಡಕ್ ಆಗಿಲ್ಲ. ಯಾಕಂದ್ರೆ ಜಗು ಒಬ್ಬನೇ ಗುದ್ದಾಡೋಣ, ನನಗೂ ಸೌಡಿಲ್ಲ. ದಿವಸ ಕಾರ್ಯಕ್ರಮ ಕಾರ್ಯಕ್ರಮ ಆ ಪಟ್ಟಿ ಮಾಡಬೇಕು, ಹಳ್ಳ್ಯಾಗ ಹೋಗಿ ಹೇಳಿ ಬರ್ಬೇಕು, ಅವ್ರು ತಯಾರು ಮಾಡ್ಬೇಕು, ಮಾಡ್ಕೊಂಡ ರೆಡಿ ಮಾಡಿ ಇಲ್ಲಿ ಮಾಡ್ಬೇಕಂದ್ರೆ ಜಗು ಪಾಪ ಮೂರ್ ದಿವಸದಿಂದ ಅವಾಗ ಎಟು ರೆಸ್ಟ್ ಇಲ್ಲ, ನಿದ್ದೆನೂ ಇಲ್ಲ ಅವನಿಗೆ. ಜಗು ಸುನಗ ಬಹಳ ಮಹತ್ವದ ಕಾರಣ ಅಂತಕ್ಕಂಥ ಮಾತನ್ನ ನಿಮ್ ಪರವಾಗಿ ಅವನಿಗೆ ಧನ್ಯವಾದಗಳನ್ನ ಹೇಳಕ್ ಬಯಸ್ತೇನೆ ನಾನು. ಬ್ಯಾಸರಾಗಿ ಬಿಡ್ಲಿಲ್ಲ ಅವ, ಏನ್ರ ಮಾಡಿ ಮಳೆ ಬಿಡ್ಬೇಕು ತಿಳ್ಕೊಂಡ ಮಣ್ಣು ಕೊಟ್ಟು ಇವತ್ತು ಬಂದು ಮತ್ತೆ ಶುರು ಮಾಡ್ದ ಇಲ್ಲ. ನಾವು ಬಹಳ ಮಂದಿಗೆ ಮಾಹಿತಿ ಹೇಳಕ್ ಆಗ್ಲಿಲ್ಲ. ನಾನು ಮೀಟಿಂಗ್ ಮಾಡಿದಾಗ ಯಾರು ಇದ್ದಿಲ್ಲ. ಇದ್ದವ್ರೊಳಗೆ ಅವರ ಒಬ್ರು ಬಾಬು ಭಜಂತ್ರ ಬಿದ್ದ, ಅವ ಬಿಲ್ಲಿ ಗುದ್ದಾಡಿ ಬಾಬು ಮತ್ತು ಸಾ ಸುಭಾಸ ಆ ಇವರೆಲ್ಲ ಕೂಡಿ ಬಹಳ ಪ್ರಯತ್ನ ಮಾಡಿದ್ರು.
ಅವೊಬ್ಬ ಭಾಳ ಮೂರ್ ಮಂದಿ ಭಾಳ ಗುದ್ದಾಡ್ಯಾರ. ಹಾಗ್ಯಾರ ಸ್ವಲ್ಪ ಇದಕ್ಕೊಂದು ರೂಪ ಬತ್ತ ಇವತ್ತು. ಹಾಗೆ ನಮ್ಮ ವಿರೂಪಾಕ್ಷಿ ಇವತ್ತು ನೋಡ್ರಿ, ಇವತ್ತು ಆಗಳ ಅವ ಜಗ್ಗುದ್ ನೋಡಿದೆವು, ಕೈ ಹರಿದ್ರು ಕೂಡ ಮಕ್ಕ ಜಗ್ಗಿದವ ಅಳಿಗಾಡಲಿಲ್ಲ ಅವ. ಒಬ್ಬ ರಾಜಕೀಯಕ್ಕೆ ಬಂದ್ರು ಕೂಡ ಒಕ್ಕಲ್ತನ ಇನ್ನೂ ಕೂಡ ಬಿರ್ಸ್ ಮಾಡ್ತಾರ ಅನ್ನಕ್ಕೆ ಒಂದು ಉದಾಹರಣೆ ಅದು. ಅದನ್ನ ನೋಡ್ಬಿಟ್ಟಿವಿ ನಾವು. ಅಂದ್ರೆ ಯಾಕೆ ಒಕ್ಕಲ್ತನ ಬಿರ್ಸಾಗಿ ಮಾಡ್ತಾರೆ, ಹೆಚ್ಚು ಬೆಳಿತಾರ ಅನ್ನಕ ಅವ್ರ ದುಡಿಮೆ ಕಾರಣ ಅಂತಕ್ಕಂಥ. ಅಂದ್ರೆ ನಮ್ಮ ನಮ್ಮ ಶಕ್ತಿ ಏನ್ ಇಟ್ಕೋಬೇಕು ಮನುಷ್ಯ ಅಂತಕ್ಕಂಥದ್ದು ಅದನ್ನ ಪ್ರಯತ್ನ ಮಾಡಿದ ಬಹಳ ಹುಡುಗರು ನೋಡಿದ್ದ ಆಗಲೇ. ಅಂದ್ರ ಆ ಶಕ್ತಿ ಕಳ್ಕೊಂಡ್ಬಿಟ್ಟಾಗ ಜೀವನದಾಗ ಐತೆ ಮನುಷ್ಯ ಅಂತ. ಏನೇ ಮಾಡ್ತೇವೆ ಅಂದ್ರು ಶಕ್ತಿ ಕಳ್ಕೊಂಡು ಮಾಡಬಾರ್ದು ಮನುಷ್ಯ. ಅದಕ್ಕಿದ ಆಟ ಅಷ್ಟೇ. ಇದು ಬಹುಮಾನ ಸಿಗುವಂತದ್ದು ಇದು ದ್ವಾರದಲ್ಲ, ಇದು ದ್ವಾರದಲ್ಲ. ಮುಂದೆ ನಾವು ಹೆಂಗಿರ್ಬೇಕು, ಯುವಕರಿಗೊಂದು ಸಂದೇಶ ಕೊಡ್ತಕ್ಕಂಥ ಆಟ ಇದು ಅಷ್ಟೇ. ಯುವಕರು ಕೂಡ ಸಂದೇಶ ತಗೋಬೇಕಾದನ್ನ ತಗೊಂಡು ನೀವು ಕೂಡ ಮುಂದಿನ ದಿನದಲ್ಲಿ ಮತ್ತೆ ಬಹಳ ಸಂಘಟನೆಗಳು ಅಂತ ಆಟಕ್ಕೆ ಏನಾದ್ರು ಕೆಲಸ ಮಾಡ್ಬೇಕು. ಹೋಗಿ ಕೈ ದೊಡ್ಡ ಬೀಳ್ಬೇಕು, ಅದಕ್ಕೆ ಕೈ ದೊಡ್ಡ ಬೀಳ್ಬೇಕಾದ್ರೆ ಹೊಲದಾಗ ನಟ್ರ ಕಡಿಬೇಕು, ಒಡ್ರ ಹಾಕ್ಬೇಕು, ಅವೆಲ್ಲ ಇಲ್ಲ ಈಗ ಅವೆಲ್ಲ ಇವೆಲ್ಲ ಪೂರಕವಾಗಿ ಆರೋಗ್ಯನ ಉಳಿಸೋ ಸಲುವಾಗಿ ಆಗ್ತಕ್ಕಂಥ ಸ್ಪರ್ಧೆಯ ಸಂದೇಶ ಇದು. ಆ ಸಂದೇಶ ಕೊಡೋ ಸಲುವಾಗಿ ಈ ಹಗ್ಗ ಜಗ್ಗುದು ಬಳು ತೆಗಿತ್ತಂತ ಕೇಳಿದ್ದೆ. ಅವ್ರು ಶೈಗೊಂಡವ್ರು ಹೇಳಿದ್ರು, ಹೋದ್ರು ಅವ್ರು ಜಗ್ಗು ಹೇಳ್ದ, ಇವತ್ತ ಸಿದ್ಧಾರ್ಥಾಗ ಅವರು ಟ್ರ್ಯಾಕ್ಟರ್ ಜಗ್ತಾರ, ದಿವಸ ಟ್ರೈನಿಂಗ್ ತಗೋತಾರ, ಟ್ರ್ಯಾಕ್ಟರ್ ನಿಂದ್ರಿಸಿ. ಈಗೂ ಸಿದ್ಧಾರ್ಥ ಅಂದ್ರೆ ಅವ್ರು ಹೇಳಿದ್ರು ಆಗಲೇ, ಬಹುಶಃ ನಾಳೆ ನೀವು ಫೈನಲ್ ಕಿಟ್ಟಾಗ ಸಿದ್ಧಾರ್ಥ ಗೆಲ್ಬೋದು ಅಂತ ಹೇಳಿದ್ರು ಅವ್ರು. ಅಂದ್ರೆ ಪ್ರತಿ ದಿವಸ ಟ್ರೈನಿಂಗ್ ಮಾಡ್ತಾರಂತ ಇವತ್ತು ಅವರು. ಅದ್ಭುತ ತಂಡದ ಅವತ್ತು ಸಿದ್ಧಾರ್ಥ ನೋಡುವಂಗ ಅವತ್ತಲ್ಲ. ಅವ್ರು ಕೂಡ್ಗಿ ಜಿಲ್ಲಾ ಪಂಚಾಯತಿಗೆ ಬರ್ತಾರ. ಅವ್ರು ಕೂಡ್ಗಿ ಜಿಲ್ಲಾ ಪಂಚಾಯತಿ ಆಟ ಮಸೂತಿ ನಡೀತೈತೆ ಅದು. ಇಂಥ ಆಟ ಸೆಮಿಫೈನಲ್ ಅಲ್ಲಿ ಭಾಗವಹಿಸ್ತೈತೆ ಮಸೂತಿ ಒಳಗೆ ಇಪ್ಪತ್ತೇಳನೇ ತಾರೀಕಿಗೆ ಬೆಳಿಗ್ಗೆ. ಹಾಗೆ ಆ ಉಳಿದ ಕಡೆ ಇವತ್ತು ರೋಣಾಡ್ದ ಐತಿ. ಇಲ್ಲಿ ರೋಣಾಡ ಮುಳವಾಡ ಪಂಚಾಯತ್, ಜಿಲ್ಲಾ ಪಂಚಾಯತ್, ಮುಳವಾಡ ಜಿಲ್ಲಾ ಪಂಚಾಯತಿ ಬರ್ತಕ್ಕಂಥ ಎಲ್ಲಾ ಹಳ್ಳಿಯವರು ಅಲ್ಲಿ ಬಂದಿರ್ತಾರೆ. ಅಲ್ಲಿ ಅಂದ್ರೆ ಒಂದೊಂದು ಜಿಲ್ಲಾ ಪಂಚಾಯತಿ ಬರ್ತಕ್ಕಂಥ ಹತ್ತು ಹದಿನೈದು ಹಳ್ಳಿ ಸೇರಿ ಸೇರಿಸಿ ಒಂಬತ್ತು ಕಡೆ ಮಾಡ್ಯಾವ ಅದನ್ನು. ಹಾಗೆ ಮನಗೂಳಿ ಪಟ್ಟಣದ ಬೇರೆ ಇಟ್ಟಿವಿ, ಆಮೇಲೆ ನಿಡಗುಂದಿ ಪಟ್ಟಣದ ಆಲ್ಮಟ್ಟಿ ಸೇರಿ ಒಂದ್ ಕಡೆ ಇಟ್ಟಿವಿ, ಬಾಗೇವಾಡಿ ಪುರಸಭೆ ಒಂದಕ್ಕೆ ಒಂದ್ ಭೇಟಿಗೆ ಇಟ್ಟಿವಿ. ಒಟ್ಟ ಇದು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರ ತನಕ ನಡೀತಾ. ಮೂರನೇ ತಾರೀಕಿಗೆ ಹಳ್ಳಿ ಜನ ಇಲ್ಲಿ ಬನ್ನಿ ಕೊಡಕ್ ಬರ್ತಾರ. ಆ ಸಂದರ್ಭದಾಗ ಇದನ್ನು ಜೋಡಿಸಿ ಅಂತಿಮ ಆಟವನ್ನ ಫೈನಲ್ ಅಂದ್ರೆ ಅವತ್ತ ಎಲ್ಲರೂ ಸಹಜವಾಗಿ ಬಂದಿರ್ತಾರೆ ಜನ. ಅವಾಗ ಇದನ್ನ ಎಲ್ಲರೂ ನೋಡ್ಲಿ, ಆಟ ಪ್ರದರ್ಶನ ನೋಡ್ಲಿ, ಮತ್ತೆ ಇವರೆಲ್ಲ ಆ ಸ್ಪರ್ಧಾಳುಗಳ ಹೆಸರು ಕೂಡ ಬರ್ಲಿ ಅಲ್ಲಿ ಅಂತಕ್ಕಂಥ ವಿಚಾರ ಮಾಡಿದ್ದೈತೆ. ಇಚ್ಛೆಯಿಂದ ಇವತ್ತಿನ ಬಹುಮಾನ ಕೂಡ ನಾಲ್ಕೈದು ಜನ ಕೊಟ್ರು. ಆ ಮುಂದಿನ ಬಹುಮಾನ ಸಹಿತ ಇವತ್ತೆಲ್ಲ ಘೋಷಣೆ ಮಾಡಿದಾರೆ. ನಾಳೆ ಮೂರನೇ ತಾರೀಕು ಆಗ್ತಕ್ಕಂಥ ಬಹುಮಾನ ಸಹಿತ. ಅಂದ್ರೆ ಇವೆಲ್ಲವೂ ಯಾ ಏನ್ ತೋರಿಸ್ತಾವ ಅಂತ ಹೇಳಿದ್ರೆ ಇಂಥ ದೇಶೀಯ ಕ್ರೀಡೆಗಳನ್ನು ಪ್ರಧಾನಮಂತ್ರಿಗಳ ಇಚ್ಛಾ ಏನೈತಿ ಮೋದಿ ಅವ್ರದ್ದು. ಇವತ್ತು ಕ್ರಿಕೆಟ್ ಒಂದೈತೆ, ಅದು ಇಂಗ್ಲೆಂಡ್ ಆಟದು, ಬ್ರಿಟಿಷರ ಆಟದು, ಅದು ಏನು ಅದೊಂದು ಖರ್ಚು ಭಾಳ ಐತೆ ಅದಕ್ಕೆ. ಖೋ ಖೋ, ಕುಂಟಲ್ಪಿ, ಆ ಕುಸ್ತಿ ಆಡುವಂಥದ್ದು, ಹಾಗೇನೆ ಓಡಾಡುವಂಥದ್ದು, ವಜ್ಜಿ ನಿಲ್ಲುವಂಥದ್ದು, ಇವೆಲ್ಲ ನಮ್ಮ ದೇಶದ ಆಟಗಳು. ಇವನ್ನ ಆಡಿಸ್ಬೇಕು ಅಂತಕ್ಕಂಥ ಸಂದೇಶ ನಮ್ಮ ಪಾರ್ಟಿಯಿಂದ ಇರ್ತದೆ. ಹಿಂಗಾಗಿ ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಡೆಸ್ಬೇಕಂದ್ರೆ ಬಹಳ ಹೈರಾಣ ಐತವು, ಆಟ ಆಡಿಸೋದು ಹೈರಾಣ ಐತವು. ಇದು ಸಂಘಟಕರಿಗೆ ತೊಂದರೆ ಆಗುದಿಲ್ಲ, ತೊಂದರೆ ಆಗುದಿಲ್ಲ. ನಮ್ಮ ಹೆಬ್ಬಿ ಅವರು ಮಾಡ್ಯಾರ, ನಿಮ್ ಪರವಾಗಿಲ್ಲ ಧನ್ಯವಾದ ಹೇಳ್ತೀನಿ ಇಬ್ಬರಿಗೆ ನಾನು. ಹಾಗೇನೆ ಎಲ್ಲಪ್ಪ ಗಾಜಿ ಎಲ್ಲಿ ಎಲ್ಲಿ ಹೋದ ಎಲ್ಲಪ್ಪ ಅಂತಕ್ಕಂಥ ಸಂದರ್ಭದಲ್ಲಿ ಇದಕ್ಕೊಂದು ಬ್ಯಾರಿಕೇಡ್ ಮಾಡ್ಬೇಕು. ಅದಕ್ಕೆ ಆ ಆಡೋರ್ ಹತ್ತಕ್ಕೆ ಯಾರು ಹೋಗಿರ್ಬಾರ್ದು ಅಲ್ಲಿ. ಆ ತರ ಮಾಡಿದ್ರೆ ಸರಿ ಆಕತ್ತೆ. ಇಲ್ಲಿಕಂದ್ರೆ ಎಮೋಷನ್ದಾಗ ಮ್ಯಾಗ ಹೋಗಿ ಬಿದ್ಬಿಡ್ತಾರೆ ಜನ. ಅಂದ್ರೆ ಈ ಸ್ವಲ್ಪ ಜನ ಐತಿ, ಇಷ್ಟ ಆಗೈತಿ ಅದು. ಮತ್ತೆ ಒಂಬತ್ತು ಕಡೆಯಿಂದ ಇಡೀ ಮತಕ್ಷೇತ್ರ ಬಂದು ಬಂದಾಗ ಅದು ಅದ್ಭುತ ಆಗ್ಬಿಡ್ತೈತೆ ಅದು. ಅದಕ್ಕೆ ಅದನ್ನ ಹೆಂಗ್ ಹೆಂಗ್ ಮಾಡ್ಬೇಕು ಅಂತ ಸಲಹೆ ಸೂಚನೆಗಳನ್ನು ನೀವು ಈ ನಾಲ್ಕೈದು ದಿವಸ ಬಿಡುತ್ತಾಗ ನೀವು ಕೊಡ್ರಿ. ಅದನ್ನ ಇಲ್ಲಿ ಹೆಂಗ್ ಇಲ್ಲಿ ಆಡಿಸ್ಬೇಕು, ಎಲ್ಲಿ ಆಡಿಸ್ಬೇಕು ಅಂತಕ್ಕಂಥ ವಿಚಾರವನ್ನ ಈ ಅಂಪೈರ್ ಅವರು ನೀವು ಕೂತದನ್ನ ಫೈನಲ್ ಮಾಡಿ. ಹಾ ಏನ್ ಮಾಡ್ಬೇಕು ಅದಕ್ಕೆ ಅನ್ನತಕ್ಕಂಥದ್ದು, ಏನೇ ಮಾಡಿ ಸರಿ ಆಕತ್ತೆ ಅಂತಕ್ಕಂಥದ್ದು. ಅದನ್ನ ನೋಡಕ್ಕೂ ಜನರಿಗೆ ಸ್ವಲ್ಪ ಇದು ತೆಗ್ನ್ಯಾಗಾದ್ರೆ ಎತ್ತಿದ್ದಲ್ಲಿ ನೋಡಕ್ ಚಂದ ಆಕೈತೆ ಕೂತವ್ರಿಗೆ. ಇಲ್ಲಕ್ಕೆ ಮುಂದ್ ಬಂದ ಮುಂದ್ ಮುಕ್ಳು ಬೀಳ್ತಾರ. ಇದು ಎಲ್ಲ ಸರಿ ಗ್ರೌಂಡ್ ಇದೆ. ನನ್ನ ಲೆಕ್ಕಕ್ಕೆ ಇದ ಬೇಷ್ ಅಂತ ಅನಿಸ್ತೈತೆ ನನಗೆ. ಬಂದ್ ಮಂದಿಗೆ ನೋಡಕ್ ಅದು ಅನುಕೂಲ ಇದ ಐತಿ. ಇದನ್ನ ಫೈನಲ್ ಮಾಡಿ ಚಲೋ. ಅದನ್ನ ನೀವು ಆಯ್ಕೆ ಮಾಡ್ತಕ್ಕಂಥ ನೀವೇ ತಾರೀಕಿನ ಆಟವನ್ನು ಕೂಡ ಜನಾಕರ್ಷಣೀಯವಾಗಿ ಮತ್ತೆ ಎಲ್ಲ ಮಾಧ್ಯಮದವ್ರು ಕರೆಸ್ತೇವೆ, ಎಲ್ಲ ಟಿವಿ ಅವ್ರು ಕರೆಸ್ತೇವೆ ಅವತ್ತು. ಯಾಕೆ ಅವ್ರಿಗೆ ಹೊಸದಿದು, ಇಂತಹ ಸುದ್ದಿ ಸಿಗುದಿಲ್ಲ ಅವ್ರಿಗೆ. ಹಿಂದೆ ನಾವು ಬುಟ್ಟಿ ಸ್ಪರ್ಧೆ ಮಾಡ್ತಿದ್ವಿ ಮಾನಮಿಗೆ, ಈಗ ಸ್ವಲ್ಪ ಬಿಟ್ಟಿವಿ ಅದನ್ನ ಬಿಟ್ಟಿವಿ ಅದನ್ನ ಅದು ಕೂಡ ರಾಜ್ಯದಾಗ ಗಮನಿಸೋದಿತ್ತದು ಟಿವಿ ಒಳಗೆ. ಎಲ್ಲಿ ರಾಜ್ಯದಾಗ ಕರಾವಳಿ ಬಿಟ್ರೆ ಎಲ್ಲೂ ಆಗಿಲ್ಲ, ಕೋಲಾರ ಬಿಟ್ರೆ ಅದು ಕರಾವಳಿ ಸಮುದ್ರ ದಂಡೆಯಾಗ ಮಾಡ್ತಿದ್ರು ಅದನ್ನ. ಬುಟ್ಟಿ ಸ್ಪರ್ಧೆ, ಮೀನುಗಾರ ಸ್ಪರ್ಧೆ ಆಗಿರ್ತಕ್ಕಂಥದ್ದು ಬಹುತೇಕ ಈ ನಮ್ಮ ರಾಜ್ಯದೊಳಗ ಕೋಲಾರನ ಮಲ್ಯದಾಗಿತ್ತು ಅದು. ಹಂಗೆ ಹಗ್ಗ ಜಗ್ಗು ಸ್ಪರ್ಧೆ ಕೂಡ ಇದು ನಾಳೆ ಟಿವಿ ಮುಖಾಂತರವಾಗಿ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೋಲಾರದ ಹೆಸರು ತರುವಂತದ್ದು ಆಕೈತಿ. ಅದಕ್ಕಾಗಿ ಒಬ್ರಿಬ್ರು ಹೆಸರು ತಗೊಳ್ಳೋಂಥದ್ದಲ್ಲ, ಸಾಮೂಹಿಕವಾಗಿ ಬಹಳ ಜನ ಇದಕ್ಕೆ ನೀವು ಪ್ರಯತ್ನ ಮಾಡಿರಿ. ಇವತ್ತು ಹೆಸರು ಒಟ್ಟಿಗೆ ಅಂತ ಹೇಳಿದ್ರೆ ಆ ಕಡೆ ರಂಗೋಲಿ ಕಡೆ ಹೋಗಿದ್ದೆ, ಮುದಿಯಪ್ಪ ನಾವು ಜಗ್ಬಿಟ್ಟಿವಿ ಅಂದ್ರು ಅವ್ರು. ಅಂದ್ರೆ ನೋಡಿದ ಕೂಡ ಎಮೋಷನ್ ಬಂದ್ಬಿಡ್ತಂತ. ಹುಡುಗರು ಎಲ್ಲರೂ ಕೂಡ ಜಾತಿ ಮತ ಪಂಥ ಬರ್ ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಬಹಳ ಚಂದಾಗಿ ಇದನ್ನ ಮಾಡಿರಿ. ಮತ್ತೆ ಎರಡು ಆ, ಇವತ್ತಿನ ಮೊದಲನೇ ಬಹುಮಾನ ಹಗ್ಗ ಜಗ್ಗ ಅಂತ ಮುಸ್ಲಿಂ ಬಂಧುನ ಕೊಟ್ಟಾನ, ಇಸ್ಮಾಲ್ ಸಾಹೇಬ್ ತಹಸೀಲ್ದಾರ್ ಕೊಟ್ಟಾರ. ನಾಳೆ ಯಾವ್ದು ಇದು ಐದು ಸಾವಿರ ಕೊಟ್ಟಾರ ಇವರು. ಆ ಯಾರು ಗ್ಯಾಟ್ ಬಡೇ ಬಾಯ್ ಅವ ನಾಳೆ ಅಂತಿಮ ಇಪ್ಪತ್ತು ಸಾವಿರ ಬಹುಮಾನ ಅವನು ಘೋಷಣೆ ಮಾಡಿಬಿಟ್ಟಾನ ಅವನು ಕೂಡ. ಅಂದ್ರೆ ಇದು ಜಾತಿ ಮತ ಪಂಥ ಇಲ್ದ ಬಿಜೆಪಿ ಒಂದು ಹೋಗ್ತಕ್ಕಂಥ ಸಂದೇಶ ಕೊಡಕತ್ತೀವಿ ನಾವು. ಅಂದ್ರೆ ಎಲ್ಲರ ಇದ್ರ ಮುಸ್ಲಿಮರು ಬಿಜೆಪಿಗೆ ಮನಸ್ಕೊಟ್ಟ ಏನಾರ ಸಾಥ್ ಕೊಡ್ತಿದ್ರ ಅದು ಕೋಲಾರದಾಗ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ಈ ಆಟಗಳ ಮುಖಾಂತರ ಮಾಡಿ ತೋರಿಸಿದೀವಿ. ಅವ್ರಿಗೂ ಕೂಡ ಧನ್ಯವಾದ ಹೇಳೋಣ, ಯಶಸ್ವಿಯಾಗಿ ಮಾಡೋಣ, ಆ ಮುಖಾಂತರ ಕೋಲಾರದ ಹೆಸರು ಮುಂದೆ ಬರ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಮತ್ತೊಮ್ಮೆ ಹೆಂಗ್ ಬದುಕಿ ಹೋದ್ರು ಅಂತಕ್ಕಂಥ ಚಿಂತನೆ ಮಾಡ್ತಕ್ಕಂಥ ದಿವಸ ಇವತ್ತು. ಬಹಳ ಸರಳ ಜೀವಿಗಳಾಗಿ ಬದುಕಿ ಹೋಗಿದಾರ, ಆದರ್ಶ ಆಗಿ ಆಗಿದ್ದಾರ. ಅವರು ಕಟ್ಟಿದ ಪಾರ್ಟಿ ಇವತ್ತು ಕೇಂದ್ರದಾಗ ಅಧಿಕಾರ ಮಾಡಕತ್ತೈತಿ. ವಿಚಾರ ಮಾಡ್ರಿ ನೀವು. ಅವರಿಬ್ರು ಮನೆಯವ್ರು ಕಟ್ಟಿದ ಪಕ್ಷರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರು ಕಟ್ಟಿಕೊಂಡ್ ತಮ್ಮ ಬಲಿದಾನ ಆಗೈತೆ. ಅವ್ರು ಅವ್ರ ಕೊಲೆ ಆಗೈತೆ. ಅವ್ರು ಅವ್ರ ಕೊಲೆಯಾಗಿ ಸತ್ತು ಹೋಗಿದಾರ, ಮಣಿಮಠ ಇಲ್ಲ ಅವ್ರಿಗೆ. ಇವತ್ತಲ್ಲಿ ಆಳ್ತಕ್ಕಂಥವ್ರು ಅದನ್ನ ಅನುಭವಿಸಕತ್ತಾರ. ಐವತ್ತೊಂದನೇ ಇಸ್ವಿ ಹತ್ತೊಂಬತ್ತು ನೂರ ಐವತ್ತೊಂದಕ್ಕೆ ಅವ್ರು ಕಟ್ಟಿದ ಪಾರ್ಟಿ ಇದು. ಮುಂದೆ ಎಂಬತ್ತನೇ ಇಸ್ವಿಗೆ ವಾಜಪೇಯಿ ಬಿಜೆಪಿ ಅಂತ ಆಯ್ತು. ಬಿಜೆಪಿ ಏನು ಅಂತ ಹೇಳಿದ್ರೆ ನಮಗೆ ಅಧಿಕಾರಗಳು ಮುಖ್ಯ ಅಲ್ಲ, ಜನಸಂಘಟನೆ, ಜನರ ಮಾನಸಿಕತೆ ಮತ್ತು ಜಿ ಎಸ್ ಟಿ ಇವತ್ತು ಬಂದಿರತಕ್ಕಂಥದ್ದು ಮೋದಿ ಅವರು ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ. ಟ್ರ್ಯಾಕ್ಟರ್ಗಳಿಗೆ, ಸ್ಪ್ರಿಂಕ್ಲರ್ಗಳಿಗೆ, ಅವಕ್ಕೆಲ್ಲ ಅದು ಇಪ್ಪತ್ತೆಂಟು ನೂರಕ್ಕೆ ಇಪ್ಪತ್ತೆಂಟು ರೂಪಾಯಿ ಟ್ಯಾಕ್ಸ್ ಇತ್ತು, ಅದು ನೂರಕ್ಕೆ ಹದಿನೆಂಟು ಆಗೈತೆ. ಅದು ನೂರಕ್ಕೆ ಹದಿನೆಂಟು ಮೋಟರ್ಗಳಿಗೆ ಒಂದ್ ಲಕ್ಷ, ದೇಡ್ ಲಕ್ಷ, ಐವತ್ತು ಸಾವಿರ, ಎರಡು ಇಪ್ಪತ್ತೆಂಟನೇ ತಾರೀಕಿನಿಂದ ಸಾಕಷ್ಟು ಮನೆ ಮನೆ ಮುಟ್ತಕ್ಕಂಥ ಕೆಲಸವನ್ನ ಮೋದಿ ಅವರು ಬಿಜೆಪಿ ಸರ್ಕಾರ ಕೇಂದ್ರದಾಗ ಮಾಡೈತಿ. ಅದ್ರ ಲಾಭವನ್ನು ತಾವು ಪಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ, ಹಣಕಾಸು ಮಂತ್ರಿಗಳಿಗೆ ಕೂಡ ಈ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಹೇಳೋಣ. ಹಾಗೆ ನಮ್ಮ ಎಂ ಪಿ ಅಧ್ಯಕ್ಷ ಧನ್ಯವಾದ ಹೇಳೋಣ. ಇಲ್ಲಿ ಭಾಗವಹಿಸಿದಂತ ಎಲ್ಲ ಕ್ರೀಡಾಪಟುಗಳಿಗೆ ಮೈ ಮೈ ಮೇಯನ್ನ ಹರ್ಕೊಂಡಿರ್ತೀರಿ, ಕೈ ಹರ್ಕೊಂಡಿರ್ತೀರಿ, ಆಗೋದ ಜೀವನದಾಗ ಆದಾಗ ಏನು ಸ್ವಲ್ಪ ಇದು ಆಕೈತೆ, ಅದು ಅದೇ ಜೀವನ ಬಯಸ್ತೀನಿ. ಮತ್ತು ಯಾರ ಒಂದು ಎರಡು ಬಹುಮಾನ ತಗೊಂಡಿರಿ ಅವ್ರು ನಾಳೆ ಅಂತಿಮ ಪಂದ್ಯದಲ್ಲಿ ಕೂಡ ಅವರಿಗೆ ಯಶಸ್ಸು ಸಿಗ್ಲಿ, ಅವರೇ ಕೂಡ ಮೊದಲೇ ಮತ್ತು ಎರಡನೇ ಬಹುಮಾನ ತಗೊಳ್ಳುವಂತ ಆಗ್ಲಿ, ಆ ದಿಕ್ಕಿನ ಪ್ರಯತ್ನ ನೀವು ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಭಾಗವಹಿಸಿದ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಹಾಗೆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವರು ಕೂಡ ಆ ಹೆಣ್ಣು ಮಕ್ಕಳಿಗೆ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಅಭಿನಂದನೆ ಹೇಳ್ತಾ ಕೂಡಿಗೆ ಜಡ್ಪಿ ಯಾವ ಬರ್ತಾ ಕೂಡಿಗೆ ಆ ಕೂಡಿಗೆ ಜಡ್ಪಿ ಬಂದವರ ಬರ್ಬೇಕಲ್ಲ, ಬಾಗೇವಾಡಿ ಬೇಕಂದ್ರೆ ಬಾಗೇವಾಡಿ ಊರವ್ರೇ ಇರ್ಬೇಕಲ್ಲ, ಹಿಂಗ ಕಂಡೀಷನ್ ಐತೆ, ಅಷ್ಟು ಪಾಲಿಸೋದು ಅಷ್ಟೇ. ಬಾಗೇವಾಡಿ.
ಕಲ್ಲಿನ ಕಲ್ಲು ಎತ್ತುದಿತ್ತು. ಏನಾಗೈತೆ ಅಂದ್ರೆ ಹಳಿ ಊರದ್ದು ತಾಕತ್ತು ತೋರ್ಸು ಕೊಲ್ಲಾರದಾಗ ಏನು ಇಲ್ಲ ಇಲ್ಲ ಆಗೈತಿ. ಏನಾಗೈತಿ, ಇಡೀ ಕರ್ನಾಟಕ ತುಂಬ ಕೇಳ್ರಿ, ಕೊಲ್ಲಾರ ಅಂದ್ರೆ ಮೊಸರು ಕೊಲ್ಲಾರ ಅಂತ ಕೇಳ್ತಾರ. ಮೊಸರು ತಿಂದ್ರೆ ಮತ್ತೆ ಅವ್ರು ನಮ್ಮ ಹೆಸರು ಹೇಳ್ತಾರ. ಮೊಸರು ಮಾರೋರು ನಾವು ಏನ್ ತಿನ್ನಬೇಕು? ತಿಂದು ನಾವು ಶಕ್ತಿ ತೋರ್ಸ್ಬೇಕಲ್ಲ ಕೊಲ್ಲಾರದಾಗ. ಅದಕ್ಕೆ ದಯಮಾಡಿ ಇಂಥ ರೇಸ್ಗಳು ಭಾಗವಹಿಸ್ರಿ. ಇವೇನದಲ್ಲ ಎತ್ತುವಂತ ಕಲ್ಲಿನ ಸ್ಪರ್ಧಾ, ಜೋಳ ಎತ್ತುವಂತ ಸ್ಪರ್ಧಾ, ಇಂಥವೆಲ್ಲ ನಮ್ಮ ಊರಾಗ ನಡಿಬೇಕಂತ ಎಲ್ಲ ವಿನಂತಿ ಮಾಡ್ಕೊತೀವಿ.
ಅವರು ಐದು ಸಾವಿರದ ಒಂದು ರೂಪಾಯಿ ಬಹುಮಾನ ಪಡೆದಿರ್ತಾರ. ನೀವು ಮೂರನೇ ತಾರೀಕಿಗೆ ಎಲಿಜಿಬಲ್ ಆಗಿರ್ತೀರಿ. ಅದಕ್ಕೆ ನೀವು ದಯಮಾಡಿ ಅವತ್ತು ಬರ್ಬೇಕು. ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಹೊರಗಿನವ್ರು ಕೊಲ್ಲಾರದವ್ರು ನೋಡಕತ್ತಾರ. ಮತ್ತೆ ನಿಮ್ಮ ಕೊಲಾರ್ ಕೊಲಾರದವ್ರು ಬಿಟ್ಟು ಬೇರೆದವ್ರು ಇದ್ರಪ್ಪ ಅಂತಂದ್ರೆ ಈ ಆಟದಾಗ ಅವ್ರು ಪ್ರವೇಶ ಇರುವುದಿಲ್ಲ. ಈಗ ಅಡ್ವಾನ್ಸ್ ಹೇಳ್ತಾರೆ, ಇಚ್ಚಿ ಕಡೆನು ಕೊಲಾರದವ್ರು ಮಾತ್ರ ಇರ್ಬೇಕ. ನೀವು ಇಲ್ಲೇ ಬಾಜಿ ಆಡ ಕಿಲೋಮೀಟರ್ ಅಂದ್ರೆ ಇಲ್ಲ. ಹಾ, ರೋನ್ಯಾಳ ಭಗವತಿ ಗಂಗರಿಗಿಲ್ಲ. ಕೋಲಾರ ಪಕ್ಕ ಹತ್ತು ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಐತಿ ಇದು. ಏ ಅದು ಅವ್ರ ಹೆಸರು ಬರ್ದ ಕಡೆ ಐದು ನಿಮಿಷ ಸ್ವಲ್ಪ ಗೆರೆ ಏನ್ ಹೊಡೆದಾರಲ್ಲ, ಗೆರೆ ಹಚ್ಚಿಕ್ಕ ಗುರಪ್ಪ ಜಪ್ಕಂಡಿ ಅವರು ಚಿನ್ನ ಗೊಳಸಂಗಿ ಜರ್ಪಿ ಗೊಳಸಂಗಿ ಜರ್ಪಿ ಇಪ್ಪತ್ತೇಳನೇ ತಾರೀಕಿಗೆ ಐತಿ, ಇಪ್ಪತ್ತೇಳನೇ ತಾರೀಕಿಗೆ. ಗಿಡಪ್ಪ ಸರ್ ಬರ್ಬೇಕಿಲ್ಲ.
ಯಾರು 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 ಈ ಗೆರೆ ಹಚ್ಚಕ್ಕೆ ಯಾರು ನಿಂದಿರ್ಲಿಪ್ಪ ಅಂದ್ರೆ ಆಟ ಚಾಲು ಮಾಡ್ಬೇಕಂತ ಹೇಳಿ ಅದೇ ಎಲ್ಲರೂ ಹೇಳ್ಯಾರ. ನೀವು ಆಚೆ ಕಡೆ ನಿಂದ್ರಕ ಚಾಲು ಮಾಡಂಗಿಲ್ಲ. ಎಲ್ಲಾರು ಗೆರೆ ಹಚ್ಚಕ್ ಕುಂದಿರ್ಬೇಕು, ಅವಾಗ ಚಾಲು ಮಾಡ್ತೇವೆ. ಹಾ ಕುಂದ್ರಿ. ಮುಂದಿನ ಮುಂದಿನ ತಯಾರಿ ಮಹಾದೇವ ಪೂಜಾರಿ ಬಿ. ಮುಂದಿನ ತಂಡ ತಯಾರಿ. ನೀವು ಅಪೋಸಿಟ್ ಗೆದ್ದಾಗ ಆಕತಿ. ಹಿಂದಿನ ಮಂದಿ ಸರ್ ಬಿಡ್ರಿ, ಹಿಂದಿನ ಮಂದಿ ಅಕ್ಕ ಅನಾರ ಹಿಂದ್ ಹಿಂದ್ ನಿಂತಾರ ಕಾಕಾರ ನೀವು ಸರ್ ಬಿಡ್ರಿ ಒಂದಿಟ್ಟ. ಶಿವ ಕೊಟ್ಟಾರಿ ಮೇಂಟೈನ್ ಮಾಡ್ರಿ ಒಂದಿಟ್ಟ. ಆ ಬಿಳಿ ಗೆರೆ ಹಾಕಿ ಇಚ್ಚಿ ಕುಂದ್ರಸ್ರಿ. ಈ ಜಗ್ಗಾಟ್ಲೆ ಓಡ್ ಬರ್ಬೇಡ್ರಿ ಮುಂದಕ್ಕ. ಆ ಜಗ್ಗಾಟ್ಲೆ ಕುರ್ಸಿ ಬೀಳಾಟ್ಲೆ ಮುಂದಕ್ಕೆ ಬರ್ತಾರೆ, ಯಾರು ಮುಂದಕ್ಕೆ ಬರ್ಬೇಡ್ರಿ. ಅಂಪೈರ್ಗಳು ಹಾಗೂ ಕಮಿಟಿಯವ್ರು ಬಿಟ್ಟು ಎಲ್ಲಾರು ಹೊರಗೆ ಬಂದ್ಬಿಡ್ರಿ. ಇದರ ಆಟದ ಸಮಯ ಜೋರ ಚಪ್ಪಾಳೆ ಹೊಡಿಬೇಕು ಹೊರಗಿನವ್ರೆಲ್ಲರೂ, ಚಪ್ಪಾಳೆ ಹೊಡಿಬೇಕು ಜೋರಿಗೆ.
ಸರ್ವಶಕ್ತಿ ಸ್ವರೂಪಿಣಿ.
ಎಲ್ಲರೂ ಹಾಗೂ ತಂಡ ಎಲ್ಲ ಬಾಳ ಇದು ಬಾಳ ಟಫ್ ಮ್ಯಾಚ್ ಇದೆ.
ಚಿಕ್ಕ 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 ಈಗ ಮಕ್ಕಳ ಹಾಗೆ ಮಾತಾಡ್ತಾರೆ. ಸಾಲೆ ಕೊಟ್ಟವ ಸಾಲೆ ಕೊಟ್ಟಿಲ್ಲ. ಈಗ ವರ್ಸಸ್ ವೀರ ಸಾವರ್ಕರ್. ಧನ್ಯವಾದಗಳು. ಅದೇ ರೀತಿಯಾಗಿ ದ್ವಿತೀಯ ಬಹುಮಾನವನ್ನು ಹಸ್ತಾಂತರಿಸುವಂತ ಅಕ್ಕವರವರಿಗೆ ಕೂತಿರ್ತಕ್ಕಂಥ ಹಿರಿಯರವರು ಬಹುಮಾನ ಕೊಡ್ರಿಪ್ಪ, ಅವ್ರಿಗೆ ಸಮಾಧಾನಕರ ಬಹುಮಾನ ಇರ್ಲತ್ತಂತ ಕೊಟ್ಟಿರ್ತಾರ. ಆ ಮಹಿಳೆಯರು ಬಂದು ಇಲ್ಲಿ ಸಮಾಧಾನಕರ ಬಹುಮಾನ ಐನೂರು ರೂಪಾಯಿ ಪಡೆದುಕೊಂಡು ಹೋಗ್ಬೇಕಂತ. ಈ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟಿರ್ತಕ್ಕಂಥ ಎಲ್ಲ ಕೋಲಾರ ಪಟ್ಟಣದ ಸಹೋದರಿಯರಿಗೆ ಧನ್ಯವಾದಗಳನ್ನು ಹೇಳಿದರು. ಮೂರನೇ ತಾರೀಕು ಅಂತಿಮ ಸ್ಪರ್ಧೆ ಇರುವುದು, ಅದಕ್ಕಾಗಿ
ಸುಭಾಷ್ ಭಜಂತ್ರಿ ಅವರೇ.
ಇಲ್ಲ, ನಮ್ಮ ಕಮಿಟಿಯವರು ಬರೀ ನಿಂದ್ರಿ ಅಲ್ಲಿ ಹಚ್ಚ ಕಡಲ್ಲಿ. ಹಾ, ಹರಿಸಿದ ಹರಿಸಿದ ಕುಂದ್ರಿ ಏನ ಅಣ್ಣ, ಕುಂದ್ರಿ ನೀವು. ಈ ಕಡೆ ಎಲ್ಲ ಸರಿ ಒಂದಿಟ. ಅಣ್ಣ ಅಣ್ಣ ಯಾರು? ಹಾ, ಮೂರು.
ಬಹಳ ಪ್ರೆಷರ್ ಮಾಡ್ತೈತಿ.
ದಯವಿಟ್ಟು ಹೊರಗಿನ ರೊಕ್ಕ ಹಗ್ಗ ಮನುಷ್ಯ ಇಲ್ಲ ನಾಲ್ಕು ಮಂದಿ ಬಿಟ್ಟು ಕುಡ್ಕೊಂಡು ಎಲ್ಲರೂ
ಸ್ವಲ್ಪ ವಿನಂತಿ ಅವರಿಗೆ,
ಪಟ್ಲೆ ಕುಂದ್ರ ಎಲ್ಲಾರು ಒಂದಿಟ
ವೀಕ್ಷಕರು ಸ್ವಲ್ಪ ದೂರ ನಿಂದ್ರೆ
ಅರ ನೀವು ಕುಂದ್ರ ಕುಂದ್ರದ್ರೆ ಚಲೋ ಹೊಡೆದ್ರೆ ಬಂದ್ ಬರ್ತಾರೆ. ಕುಂದ್ರಲ್ರಿ ಎಲ್ಲಾರು. ಆ, ಇನ್ನೇ ನೋಡ್ರಿಲ್ಲ, ಗಾಳಿ ಸರಿಯಾಗಿ ಬರಂಗಿಲ್ರಿ ಪಾಪ ಅವ್ರಿಗೆ. ಸ್ವಲ್ಪ ಈ ಚಲೋ ಮಾಡುವಾಗ ಮತ್ತ ಯಾರ ನೀವು ಕೆಳ ಕುಂದ್ರೆ ಎಲ್ಲಾರು ಕೂತ್ ಬಿಡ್ತಾರೆ. ಏ ಶಿವ ಕುತ್ತಲ್ಲ ಕುಂದ್ರಿ.
ವೀಕ್ಷಣೆ ಮಾಡಬೇಕು. ಇನ್ನು ನಾಲ್ಕು ನಿಮಿಷ ಟೈಮ್ ಇದೆ. ಆದ ಕಾರಣ
ನಿರ್ಣಾಯಕ ನಿರ್ಣಯ ಕೊನೆಯ ನಿರ್ಣಯ.
ಎರಡು ನಿಮಿಷ ಮುಕ್ತಾಯವಾಗಿದೆ. ಇನ್ನು ಮೂರು ನಿಮಿಷ ಇದೆ ಕಾಲಾವಕಾಶ. ಮೂರು ನಿಮಿಷ ಇದೆ. ಎರಡು ನಿಮಿಷ ಮುಕ್ತಾಯ ಆಗಿದೆ. ಇನ್ನು ಮೂರು ನಿಮಿಷ ಇದೆ ಕಾಲಾವಕಾಶ. ಕೊರಮದೇವ ಸ್ಪರ್ಧೆಗಳು ಏಳು ಜನ ಇದ್ದಾರೆ. ಇನ್ನು ಎರಡು ನಿಮಿಷ ಮೂವತ್ತು ಸೆಕೆಂಡ್ ಇದೆ.
ಈ ಹಗ್ಗ ಜಗ್ಗಾಟದಲ್ಲಿ
ಹತ್ತು ಸೆಕೆಂಡ್ ಆಗಿದೆ. ಇನ್ನು ಎರಡು ನಿಮಿಷ ಇದೆ. ಸ್ವಲ್ಪ ಬಾಜು ಸರಿ, ವೀಕ್ಷಕರು ಸ್ವಲ್ಪ ಹಿಂದ್ಗಡೆ ಸರಿ. ಕೇವಲ ಒಂದು ನಿಮಿಷ ಬಾಕಿ. ಇನ್ನು ಒಂದು ನಿಮಿಷ ಬಾಕಿ. ಮೂರನೇ ಬಹುಮಾನಕ್ಕೆ ಆಯ್ಕೆಯಾದಂತ ಕೊಳಮದೇವ ವಿ ಕೆ ಮಹೇಶ್ವರ ಎ ಮತ್ತು ಮಹೇಶ್ವರ ಬಿ ಟೀಮ್ನವರು ಐದು ನಿಮಿಷದಲ್ಲಿ ಜಲ್ದಿ ಮೈದಾನಕ್ಕೆ ಬರಬೇಕು. ಹಾಗಿರುವುದು ಕಮಿಟಿಯಲ್ಲಿ ಅವರು ಸ್ಪರ್ಧೆಗಳು ಆಡಬೇಕು, ಸ್ಪರ್ಧೆಗಳು ಆಡಬೇಕು, ಅಲ್ಲ ಮೈದಾನಕ್ಕೆ ಬರಬೇಕು. ಈ ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ಮಹದೇಶ್ವರ ಮಹದೇಶ್ವರ ಎ ಟೀಮ್ ಆಗಿದೆ. ಮೂರನೇ ಬಹುಮಾನ ಕೊರೆಮಾದೇವಿ ವಿಕೆಟ್.
ಪ್ರಥಮ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ ಇಸ್ಮಾಯಿಲ್ ಕಾಕ ತಹಸೀಲ್ದಾರ್ ಅವರು ಕೂಡ ಮಾಡಿರ್ತಾರೆ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.